ನಮಸ್ಕಾರ ವೀಕ್ಷಕರೇ, Kannada Hub ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ರೂಪಾ ಚಂದ್ರು. ಸೋಲಿಗ ಸಮುದಾಯದ ಬಗ್ಗೆ ಕಾಡಿನ ಮಕ್ಕಳು ಅಂತ ಹೇಳಿದೆ. ಕಾಡಿನಲ್ಲಿ ಬೆಳೆಯುವಂಥ ನೈಸರ್ಗಿಕ ಪದಾರ್ಥಗಳನ್ನು ಅತಿ ಹೆಚ್ಚಾಗಿ ಬಳಕೆ ಮಾಡ್ತಾರೆ ಅಂತ. ಇನ್ನು ಕೆಲವೊಂದಿಷ್ಟು ಹಳೆಯ ಸಮುದಾಯದ ವಿಚಾರವಾಗಿ ಮಾತನಾಡೋದಾದರೆ ಈ ಜೇನು ಕುರುಬರು, ಕಾಡು ಕುರುಬರು ಈ ವಿಚಾರವಾಗಿ. ಸೊ ಕಾಡಿನ ಮಕ್ಕಳು ಕಾಡಿನಲ್ಲಿರುವಂಥ ಕೆಲವೊಂದಿಷ್ಟು ವಸ್ತುವನ್ನು ಮಾರಿ ಜೀವನವನ್ನು ಕೂಡ ನಡೆಸ್ತಾ ಇರ್ತಾರೆ. ಅದರಲ್ಲಿ ಪ್ರಮುಖವಾಗಿ ಜೇನು. ಜೇನು ಅಂದ ತಕ್ಷಣ ನಮಗೆ ಕಾಡಿನಲ್ಲಿ ಸಿಗುವಂಥ ಜೇನು ಬಹಳ ರುಚಿಕರವಾಗಿರುತ್ತೆ, ಆರೋಗ್ಯಕರವಾಗಿರುತ್ತೆ, ಅದರಲ್ಲಿ ಹೆಚ್ಚಾಗಿ ಆರೋಗ್ಯಕರ ಅಂಶ ಇರುತ್ತೆ. ಸೊ ಹಾಗಾಗಿ ಈ ಕಾಡಿನಲ್ಲಿ ಸಿಗುವಂಥ ಜೇನಿಗೆ ಬಹಳ ರೀತಿಯಲ್ಲೇ ಪ್ರಾಮುಖ್ಯತೆ ಇರುತ್ತೆ. ನಾವಿವತ್ತು ಅದೇ ರೀತಿಯಾಗಿ ಈ soligatribes ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡುವಂತಹ ಸಂದರ್ಭದಲ್ಲಿ ಈ ಜೇನಿನ ವಿಚಾರವಾಗಿ ಕೂಡ ಮಾತನಾಡ್ತಾ ಹೋಗಬೇಕಾಗತ್ತೆ. ಈ ಕಾಡಿನಲ್ಲಿ ಸಾಕಷ್ಟು ವಿಧದ ಜೇನು ಸಿಗುವಂತಹ ನಿಟ್ಟಿನಲ್ಲಿ ಇಲ್ಲಿ ಕೆಲವೊಂದಿಷ್ಟು ಲೀಟರ್ಗಟ್ಟಲೆ ಜೇನನ್ನು ಶೇಖರಣೆ ಮಾಡಲಾಗಿರುವಂಥದ್ದು. ಈ ಜೇನನ್ನು ಹೊರಗಡೆ ಕೂಡ ಮಾರಲಾಗುತ್ತೆ. ಸೊ ಪ್ರಮುಖವಾಗಿ ಈ ಜೇನಿನ ಬ್ರ್ಯಾಂಡ್ ಹೆಸರು adavi ಅಂತ. adavi ಅನ್ನುವ ಈ ಬ್ರ್ಯಾಂಡ್ ಮುಖಾಂತರವಾಗಿ ಕಾಡು ಜೇನನ್ನು ನಾಡಿಗೆ ಕೂಡ ಕೊಡ್ತಾರೆ. ಅದರಲ್ಲೂ ಕೂಡ ಕೇವಲ ಕಡಿಮೆ ದರ. ನಾವು ಹೊರಗಡೆ ಈಗ ಕೆಲವೊಂದು ಕಲಬೆರಕೆ ಜೇನನ್ನು ಕೂಡ ನಾವು ನೋಡಿರ್ತೀವಿ. ಅಂದರೆ ಅದಕ್ಕೆ ಸಕ್ಕರೆ ರಸವನ್ನು ಮಿಕ್ಸ್ ಮಾಡಿ ಕಲಬೆರಕೆ ಮಾಡುವಂಥದ್ದು. ಆದರೆ ಇದರಲ್ಲಿ ಸಂಪೂರ್ಣವಾಗಿ 100ಕ್ಕೆ 100% ಆಯುರ್ವೇದಿಕ್ ಅಂಶ ಕೂಡ ಇರುತ್ತೆ. ಹಾಗೆ ಇದು ಮರದಿಂದ ನೇರವಾಗಿ ಜೇನನ್ನು ಇಳಿಸಿ ತದನಂತರ ತೆಗೆದುಕೊಂಡು ಬಂದು ಶೇಖರಿಸಿ ಅದನ್ನು ಪ್ಯಾಕಿಂಗ್ ಮಾಡಲಾಗುತ್ತೆ. ಸೊ ಇಲ್ಲಿ ಗಮನಿಸ್ತಾ ಇರ್ಬೋದು ನೀವು, ಇಷ್ಟು ಕೂಡ ಇಲ್ಲಿರುವಂಥದ್ದೆಲ್ಲ ಕೂಡ ಜೇನು ಶೇಖರಣೆ ಮಾಡಿರುವಂಥದ್ದು. ಸೊ ನಮ್ಮೊಟ್ಟಿಗೆ ಇಲ್ಲಿ ಕೆಲಸ ಮಾಡ್ತಾ ಇರುವಂಥವ್ರಿದ್ದಾರೆ. ಸೊ ಒಂದೆರಡು ಮಾತನಾಡ್ಸೋಣ ಅವರೊಟ್ಟಿಗೆ ಏನು ಹೇಳ್ತಾರೆ ಅಂತ. ಹೇಳಿ, ಈ ಜೇನು ಶೇಖರಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಜೇನಿನಲ್ಲಿ ಸಾಕಷ್ಟು ವಿಧ ನೋಡಿರ್ತೀವಿ. ಆದರೆ ಈ ಜೇನಿನ ಕೆಲವೊಂದಿಷ್ಟು ಆ ಒಂದು ಸಿಹಿ ವಿಚಾರವಾಗಿ ಕೆಲವೊಂದಿಷ್ಟು ಗೊಂದಲ ಇರುತ್ತೆ. ಸೊ ಏನು ಹೇಳ್ತೀರಾ ನೀವು?
ಅಂದರೆ ಮೇಡಮ್, ಇದರಲ್ಲಿ ಬಂದು ಏನಂತಂದರೆ ಇವಾಗ ಜೇನುತುಪ್ಪ ಅಂತಂದರೆ ಕೆಲವ್ರಿಗೆ ಏನಂತಂದರೆ ಬರೀ ಜೇನುತುಪ್ಪ ಅಂದರೆ ಸಿಹಿ ಅಷ್ಟೇ ಅವ್ರಿಗೆ ಗೊತ್ತಿರುತ್ತೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಕಾರಣ ಯಾಕೆಂತಂದರೆ ನಮ್ಮಲ್ಲಿ ಬಂದು ಇವಾಗ ಜೇನುತುಪ್ಪದಲ್ಲಿ ನಿಮಗೆ ಮುಂಚಿತವಾಗಿ ಹೇಳಕ್ಕೆ ಬರೋದಾದರೆ 5 ವೆರೈಟಿ honey ನಮ್ಮಲ್ಲಿ ದೊರೆಯುತ್ತದೆ ಅಂತ ನಾವು ಹೇಳಿದ್ದೀವಿ.
ಹ್ಮ್
ಅದರಲ್ಲಿ ಬಂದು ಹೆಜ್ಜೇನು ಅಂತ ಕರಿತೀವಿ ಮೇಡಮ್. ಅಂದರೆ ನಿಮಗೆ ಇವಾಗ ನಾರ್ಮಲಾಗಿ ನೋಡೋದಾದರೆ ದೊಡ್ಡ ದೊಡ್ಡ ಮರಗಳು, ದೊಡ್ಡ ದೊಡ್ಡ ಇದರ ಬಿಲ್ಡಿಂಗ್ಗಳಲ್ಲಿ ಎಲ್ಲ ಕಾಣೋದೆಲ್ಲ ಬಂದು ಹೆಜ್ಜೇನು ಅಂತ ಕರಿತೀವಿ. ಮತ್ತು ಈ ಮರದ ಪೊಟ್ರೆ ಒಳಗಡೆ ಹುತ್ತದೊಳಗಡೆ ಕಾಣುವಂಥದ್ದೆಲ್ಲ ಬಂದು ತುಡುವೆ ಜೇನು ಅಂತ ಕರಿತೀವಿ.
okay,
ಅಂದರೆ ಹೊರಗಡೆ ಅವರಿಗೆ ಜಾಸ್ತಿ ಗೊತ್ತಿರೋದು ಬಂದು ಬಿ ಬಾಕ್ಸ್ ಸಾಕಾಣಿಕೆ ಜೇನು ಅಂತ ಕರಿತೀವಲ್ಲ, ಅದೇ ನಮ್ಮಲ್ಲಿ ಮರದ ಪೊಟ್ರೆ ಒಳಗಡೆ ಹುತ್ತದೊಳಗಡೆ ಸಿಗುವಂಥದ್ದು madam.
but natural.
ಅದು ನ್ಯಾಚುರಲ್ ಆಗಿರುತ್ತೆ ಮೇಡಮ್.
Okay okay
ಅದರಲ್ಲಿ ಬಂದು ಮತ್ತೆ ನಿಮಗೆ ಕಡ್ಡಿ ಜೇನು ಅಂತ ಕರಿತೀವಿ ಮೇಡಮ್. ಅದು ಕೋಮ್ಗಳಲ್ಲಿ ಕಟ್ಟಿರುತ್ತೆ, ಕಡ್ಡಿಗಳಲ್ಲಿ ಕಟ್ಟಿರುತ್ತೆ.
okay
ಅದು ನಿಮಗೆ ಅದು ಒಂದು ಮೆಡಿಸಿನಲ್ ವ್ಯಾಲ್ಯೂ.
ಹ್ಞೂ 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 ನೆಸರೆ ಜೇನು.
ಮತ್ತು ನೆಸರೆ ಜೇನು ಅಂತ ಬರುತ್ತೆ ಮೇಡಮ್, ಅದು ನೆಸರೆ ಜೇನು, ಅದು ನಿಮಗೆ ಸ್ಟಿಂಗ್ಲೆಸ್ ಬಿ ಅಂತ ಕರಿತೀವಿ, ಆ ಜೇನು ನಮ್ಮಲ್ಲಿ ಸಿಗುತ್ತೆ.
ಓಕೆ. ಹ್ಞೂ ಹ್ಞೂ ಓಕೆ.
ಮತ್ತು ಅದು ಬಿಟ್ಟರೆ ನಿಮಗೆ ನೇರಳೆ ಜೇನು ಅಂತ ಕರಿತೀವಿ ಮೇಡಮ್. ಅಂದರೆ ಹೆಜ್ಜೆನೆ ನೇರಳೆ ಹೂವು ಪರಾಗ ನೆಟ್ಟರನ್ನ ತಗೊಂಡು ಅದು ಕಟ್ಟಿರೋದ್ರಿಂದ ನಿಮಗೆ ನೇರಳೆ ಜೇನು ಅಂತ ಕರಿತೀವಿ.
ಹ್ಞೂ ಓಕೆ.
ಅಂದರೆ ಒಟ್ಟು ಈ 5 ಜೇನುಗೂ ಏನು ಮೆಡಿಸಿನಲ್ ಗುಣ ಅಂತ ನೀವು ಕೇಳೋಕ್ಕೆ ಹೋದರೆ ಇವಾಗ ಒಂದೊಂದು ಹನಿಗೂ ಒಂದೊಂದು ಮೆಡಿಸಿನಲ್ ಗುಣ ಅಂತ ಇರುತ್ತೆ.
ಹ್ಞೂ ಹ್ಞೂ
ಕಾರಣ ಯಾಕೆ ಅಂತಂತಂದರೆ ಅದು ಫ್ಲವರ್ ಮೇಲೆ ಅದು ಸೀಮಿತವಾಗುವಂಥದ್ದು.
ಓಕೆ.
ಅದು ಅದರ ಪರಾಗಸ್ಪರ್ಶ ಮಾಡಿ ಅದರ ನೆಟ್ಟರನ್ನ ಕಲೆಕ್ಟ್ ಮಾಡಿ ಕಟ್ಟಿದಾಗಲೇ ನಿಮಗೆ ಆ ಫ್ಲೇವರ್ಸು ಮತ್ತು ಇದು ಅದು ಯಾವುದರ ಮುಖಾಂತರ ಕಾಣುತ್ತೆ ಅಂತಂದರೆ, ಇವಾಗ ನಮ್ಮಲ್ಲಿ ನೀವು ಜೇನುತುಪ್ಪ ಇಲ್ಲಿ ನೋಡೋದಾದರೆ ಇದು ಬಂದು ನಿಮಗೆ ಹೆಜ್ಜೇನು ಮೇಡಮ್.
ಹ್ಞೂ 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 ಓಕೆ ಓಕೆ
ಇದರಲ್ಲಿ ಬಂದು ನಿಮಗೆ ವೈಟ್ ಲೇಯರ್ ಏನು ಕಾಣಿಸ್ತಿದೆ ಇದನ್ನ ನಾವು ಪೋಲನ್ಸ್ ಅಂತ ಕರಿತೀವಿ.
ಓಕೆ.
ಅಂದರೆ ನಿಮಗೆ ಹನಿಯಲ್ಲಿ ಬಂದು ಏನಂತಂದರೆ ಈ ಪೋಲನ್ಸ್ ಬಂದು ಇದೇ ಮೇನ್ ಪ್ರಾಮುಖ್ಯತೆ.
ಅಂದರೆ ಈ ವೈಟ್ ಲೇಯರ್ ಇರುವಂಥದ್ದಿದ್ರೆ ಅದು ಪ್ಯೂರ್.
Pure madam. ಕಾರಣ ಯಾಕೆಂತಂದರೆ ಇದು ನಿಮಗೆ ಪೋಲನ್ಸ್ ಅಂತ ಕರಿತೀವಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಇದರಲ್ಲಿ ಫ್ಲವರಲ್ಲಿ ನಿಮಗೆ ಅದರ ಮಕರಂದನ ಕಲೆಕ್ಟ್ ಮಾಡಿ ನಿಮಗೆ ಕಟ್ಟಾಗ ನಿಮಗೆ ಅದು ಅದನ್ನ ಹಿಟ್ಟು ಅಂತ ಕರೀತಾರೆ ನಮ್ಮಲ್ಲಿ, ಅದನ್ನೇ ಪೋಲನ್ಸ್ ಅಂತ ಕರೆಯೋದು.
ಹ್ಞೂ ಹ್ಞೂ ಓಕೆ
ಅಂದರೆ ಇದರಲ್ಲಿ ಏನಂತಂದರೆ ಮೇಡಮ್ ನಿಮಗೆ ಪ್ರೋಟೀನ್ಸ್ ಮತ್ತು ವಿಟಮಿನ್ಸ್ ಎಲ್ಲ ಬಂದು ನಿಮ್ಗೆ ಈ ಲೇಯರ್ ಏನು ಕಾಣಿಸ್ತಿದೆಯೋ ಈ ಜೇನುತುಪ್ಪ ನಿಮಗೆ ಇವಾಗ ಜಸ್ಟ್ ಈಗ ಜೇನುತುಪ್ಪ ಅಂತಂದರೆ ನಿಮಗೆ ಅದು ಫೀಲ್ ಆಗಬೇಕು ಮೇಡಮ್.
ಓಕೆ. ಹ್ಞೂ ಹ್ಞೂ
ಅಂದರೆ ಫೀಲ್ ಅಂತಂದರೆ ನಾವು ಟೇಸ್ಟ್ ನೋಡಿದಾಗ ನಮಗೆ ಫೀಲ್ ಆಗಬೇಕು.
ಕರೆಕ್ಟ್. ಹ್ಞೂ
ಅಂದರೆ ಏನೋ ತಿಂದಾಗ ಸಿಹಿ ಅನ್ಸೋದಲ್ಲ, ತಿಂದಾಗ ನಮಗೊಂದು ಫೀಲ್ ಆಗಬೇಕು, ಏನಪ್ಪ ಇದು ಇಂಥ ಸ್ಮೆಲ್ ಗಮ್ ಅಂತಿದೆಯಲ್ಲ ಅಂತ.
ಓಕೆ. ಇಷ್ಟು ಹೌದು ಹೌದು.
ಕಾರಣ ಏನಂತಂದರೆ ಅದು ಪ್ರಕೃತಿ ನಿಯಮ ಮೇಡಮ್.
ಓಕೆ
ಆದರೆ ಯಾಕೆ ಅದು ಸ್ಮೆಲ್ ಬರುತ್ತಂದರೆ ಈ ಪೋಲನ್ಸೇ ಅದಕ್ಕೆ ಉದಾಹರಣೆ.
ಓಕೆ.
ಈ ಪೋಲನ್ಸ್ ಇದ್ದರೆ ಮಾತ್ರ ನಿಮಗೆ ಆ ಫ್ಲೇವರ್ಸ್ ಮತ್ತು ಆ ಸ್ಮೆಲ್ಲು ಅದೆಲ್ಲ ನಿಮಗೆ ಬರೋದೇ ಏನಂತಂದರೆ ಈ ಪೋಲನ್ಸಿಂದನೇ ನಿಮ್ಗೆ ಬರೋದು.
ಓಕೆ, ನಾನು ಇಲ್ಲಿ ಕೆಲವೊಂದಿಷ್ಟು ಇದನ್ನು ನೋಡ್ತಾ ಇದ್ದೀನಿ. ಇಲ್ಲೆಲ್ಲ ಕೂಡ ಜೇನು ಸಂಗ್ರಹ ಮಾಡಿದ್ದೀರಾ ಅಂತ.
ಹಾಂ ಮೇಡಮ್, ಅಂದರೆ ನೀವು ಇದು ಸ್ಟೋರೇಜ್ ಟ್ಯಾಂಕರ್ಸ್ ಅಂತ ನಾವು ಕರಿತೀವಿ.
ಸೊ ಓಪನ್ ಮಾಡಿ ನೋಡ್ಬೋದಲ್ಲ ಇದನ್ನು?
ನೋಡ್ಬೋದು ಮೇಡಮ್, ನಿಮ್ಗೆ ತೋರಿಸೋದಾದ್ರೆ ನಡ್ರಿ,
ಖಂಡಿತ. ಸೊ ಇದೆಲ್ಲ ಕೂಡ ಒಂದು ಜೇನನ್ನ ಸಂಗ್ರಹ ಮಾಡಿರುವಂಥ ಟ್ಯಾಂಕ್.
ಇಲ್ಲಿ ನೋಡ್ಬೋದು ಮೇಡಮ್.
ಸೊ ನೀವು ನೋಡ್ತಾ ಇದ್ದೀರಾ, ಅವ್ರು ಮೊದಲೇ ಹೇಳಿದ್ರು. ಸೊ ಈ ಥರದ್ದೊಂದು ಮೇಲಿತ್ತು ಅಂದರೆ ಇದೆಲ್ಲದೂ ಕೂಡ ಪ್ಯೂರ್ ಆ್ಯಂಡ್ ಸೊ ಈ ಪೋಲನ್ಸ್ ಏನಪ್ಪ ಅಂತಂದರೆ ಪ್ರಮುಖವಾಗಿ ಇದು ಆಯುರ್ವೇದಿಕ್ ಅಂಶ ಇರುವಂಥದ್ದು, ಔಷಧಿ ಗುಣ ಇರುವಂಥದ್ದು.
ಪೋಲನ್ಸ್ ಅಂತ ಕರಿತೀವಿ. ಹಾಂ, ಇರುವಂಥದ್ದು ಮೇಡಮ್,
ಇಂಥ ಜೇನು ತುಂಬ ಪ್ಯೂರ್ ಅಂತ ಹೇಳ್ತಿದ್ದಾರೆ. ಇದಿತ್ತು ಅಂತಂದರೆ ನಿಮಗೆ ಯಾವುದೇ ರೀತಿಯಾದಂಥ ಇದರಲ್ಲಿ ಕಲಬೆರಕೆ ಇರೋದಿಲ್ಲ ಆ್ಯಂಡ್ ಪ್ಯೂರ್ ಇದು ನೈಸರ್ಗಿಕವಾಗಿ ಅಂದರೆ ಕಾಡಿನಿಂದ ನೇರವಾಗಿ ತಂದು ಶೇಖರಣೆ ಮಾಡಿರುವಂಥದ್ದು.
ಇರೋದಿಲ್ಲ ಮೇಡಮ್. ತಂದು ಶೇಖರಣೆ ಮಾಡಿರುವಂಥದ್ದು.
ಸೊ ಇದು ನೆಕ್ಸ್ಟ್ ಇದು ತೆಗೆದ ತಕ್ಷಣ ಒಳಗಡೆ ಜೇನು ಬಿದ್ದಿರುತ್ತೆ.
ಜೇನುತುಪ್ಪ ಇರುತ್ತೆ ಮೇಡಮ್.
ಸೊ ಇದನ್ನು I think ಮೆಡಿಸನ್ಗೂ ಬಳಸ್ತಾರಲ್ವ, ಟ್ಯಾಬ್ಲೆಟ್ ಎಲ್ಲ ತಯಾರು ಮಾಡೋದಕ್ಕೆ.
ಹಾಂ, ಇದು ಮೇಡಮ್ ನಮ್ಮಲ್ಲಿ ಬಂದು ನಮ್ಮಲ್ಲಿ ಇಲ್ಲಿ ಮಾಡ್ತಾ ಇಲ್ಲ. ಅಂದರೆ ಇದೆಲ್ಲ ಬಂದು ನಮಗೆ ಈ ಅಮೇರಿಕದಲ್ಲೆಲ್ಲ ಬಂದು ಇದು ಪ್ರೋಟೀನ್ಸ್ ಟ್ಯಾಬ್ಲೆಟ್ ಮತ್ತು ವಿಟಮಿನ್ಸ್
ಓಕೆ. ಅಲ್ಲ, ಇದನ್ನು ನೀವು ಮಾರಾಟ ಮಾಡ್ತೀರಾ?
ಮೇಡಮ್. ಅಂದರೆ ಪೋಲನ್ಸ್ ನಾವು ಮಾರಾಟ ಮಾಡಲ್ಲ.
ಓಕೆ
ಇದರಲ್ಲಿ ಏನಂತಂದರೆ ಹನಿಯಲ್ಲೇ ನಿಮಗೆ ಪೋಲನ್ಸ್ ಇರುತ್ತೆ.
ಓಕೆ ಓಕೆ.
ಆದರೆ ನಿಮಗೆ ಅಲ್ಲಿ ತೋರಿಸಿದಾಗ ನಿಮಗೆ ಒಂದು ಲೇಯರ್ ಬರುತ್ತೆ ಕಂಪಲ್ಸರಿ.
ಹಾಂ ಹಾಂ.
ಅದು ಏನಂತಂದರೆ ನಿಮಗೆ ವೀಕ್ಲಿ ಬರ್ತಾನೆ ಇರುತ್ತೆ ಮೇಡಮ್. ಇವಾಗ ಜೇನುತುಪ್ಪ ನೀವು ತಿಂತ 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 ನೀವು ಪೋಲನ್ಸ್ನ ತಿಂತಾ ಇರ್ತೀರ, ಅದು ನಿಮ್ಗೆ ಗೊತ್ತಾಗಲ್ಲ.
ಹ್ಞೂ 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 ಓಕೆ. ಓ ಓಕೆ.
ಬಟ್ ಅದೊಂದು ಲೇಯರ್ ಬಂದು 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 ಕುತ್ಕೊಳ್ಳುತ್ತೆ. ಅದು ನಿಮಗೆ ಹೇಳೋದಾದರೆ ಇಲ್ಲಿ ನೋಡ್ಬೋದು ಮೇಡಮ್, ಇದು ನಿಮಗೆ ಮೇಲೆ ಕಾಣಿಸ್ತಾ ಇರೋದೆಲ್ಲ ಪೋಲನ್ ಮೇಡಮ್.
ಹ್ಞೂ ಹ್ಞೂ ಓಕೆ ಓಕೆ ಓಕೆ. ಓ, ಇದ್ರ ತುಂಬ ಫುಲ್ ಜೇನೇ ಇರೋದು.
ಇದನ್ನ ಜೇನೇ ಇರೋದು ಮೇಡಮ್. ಅಂದರೆ ಇದು ಮೇಲೆ ಬಂದು ನಿಮಗೆ ಕಂಪಲ್ಸರಿ ಇದು ರಿಮೂವ್ ಮೇಡಮ್.
ಓಕೆ. ಎಷ್ಟು ಲೀಟ್ರ್ ಟ್ಯಾಂಕ್ ಇದು?
ಇದು 1000 kg capacity ಇರೋದು ಮೇಡಮ್.
ಓಹೋ.
ನಮ್ಮಲ್ಲಿ kg ಲೆಕ್ಕದಲ್ಲಿ ಇದು ಮಾಡ್ತೀವಿ. ಇದು 1000 kg ಮೇಡಮ್.
total ಎಷ್ಟಿದೆ ಟೋಟಲ್ ನಿಮ್ಮ ಹತ್ರ?
ಇದು 1000 kg ಮೇಡಮ್.
ಅಲ್ಲ, ಟೋಟಲ್ kg ಎಷ್ಟಿದೆ ನಿಮ್ಮ ಹತ್ರ ಜೇನು?
ಸದ್ಯಕ್ಕೆ ಈಗ ಅವೈಲಬಿಲಿಟಿ ಇರೋದು ಬಂದು 2000 kg ಇದೆ ನಮ್ಮ ಹತ್ರ ಸ್ಟಾಕು.
ಹ್ಞೂ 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 ಓಕೆ ಓಕೆ.
ಅದರಲ್ಲಿ ಇದೊಂದು ಟ್ಯಾಂಕರು ಮೇಡಮ್.
ಎಸ್, ನೋಡಿ ಇಲ್ಲಿ ಪ್ರಮುಖವಾಗಿ ಗಮನಿಸ್ತಾ ಇರ್ಬೋದು. ಸೊ ಇದು ಪ್ಯೂರ್ ಜೇನ್ ಇದು. ಸೊ ಒಂದು ಕಾಡಿನ ಮಕ್ಕಳು ಅಂತ ನಾನು ಏನಕ್ಕೆ ಹೇಳಿದೆ ಅಂತಂದರೆ, ಇದೆಲ್ಲವೂ ಕೂಡ ಕಾಡಿನ ಮಕ್ಕಳಿಗೆ ಗೊತ್ತಿರುತ್ತೆ. ಕಾಡಿನ ಮಕ್ಕಳು ಯಾವತ್ತೂ ಕೂಡ ಮೋಸ ಮಾಡಲ್ಲ ಅಂತ ಇತ್ತೀಚೆಗೆ ಕಲಬೆರಕೆ ವಸ್ತು ನಾವು ನೋಡ್ತಾ ಇರ್ತೀವಿ. ಪ್ರತಿ ಜೇನನ್ನು ನೀವು ಗಮನಿಸ್ತಾ ಹೋದರೆ ನೋಡಿ, ಸೊ ಈ ಥರದಂಥ ತಿಕ್ಕಿರುವಂಥ ಒಂದು ಈ ಜೇನಿನ ರಸವನ್ನು ನೀವು ನೋಡ್ತಾ ಹೋಗ್ಬೋದು. ಇದ್ರಲ್ಲಿ ಕೂಡ ಸಾಕಷ್ಟು ಈ ಸ್ವೀಟ್ನೆಸ್ ಅನ್ನುವಂಥದ್ದು ಹೆಚ್ಚಾಗಿರುತ್ತೆ. ನೋಡಿ, 1000 kg tanker ಇದು. ಸೊ ಇಷ್ಟನ್ನು ಕೂಡ ಶೇಖರಣೆ ಮಾಡಿ ಇದನ್ನು ತದನಂತರ ಪ್ಯಾಕ್ ಮಾಡಿ ಅದನ್ನು ಹೊರಗಿನವ್ರು ಮಾರಾಟ ಮಾಡ್ತಾರೆ. ಅರ್ಧ kgಗೆ 360 ರೂಪಾಯಿ ಅಲ್ವಾ?
360 ಮೇಡಮ್.
ಕಾಲು kg ಸಿಗುತ್ತಲ್ವಾ?
ಕಾಲು kgಗೆ 180 ಮೇಡಮ್.
ಓಕೆ.
ಕಾಲು kg ಅಂದರೆ ನಮ್ಮಲ್ಲಿ ಬಂದು ಬಾಟಲ್ಸ್ ಇದರಲ್ಲಿ ನೀವು ನೋಡೋದಾದರೆ 125 ಗ್ರಾಮು, ಮತ್ತು ನಿಮಗೆ 250 ಗ್ರಾಮು, ಮತ್ತು 500 ಗ್ರಾಮು, ಮತ್ತು 1000 ಗ್ರಾಮು ಮೇಡಮ್.
ಹ್ಞೂ ಹ್ಞೂ ಓಕೆ ಓಕೆ. ಹ್ಞೂ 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 ಹ್ಞೂ
ಈ ಥರದಲ್ಲಿ ನಾವು ಕೊಡ್ತೀವಿ. ಅಂದರೆ ಈಗ ಕೆಲವರಿಗೆ ತೊಗೊಳ್ಳೋ ಆಸೆ ಇರುತ್ತೆ, ಅವ್ರಿಗೆ ಅರ್ಧ kgನೇ ತೊಗೊಳಕ್ಕಾಗಲ್ಲ ಮೇಡಮ್.
ಹ್ಞೂ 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 ಹ್ಞೂ
ಆ ಕಾರಣಕ್ಕೆ ಅವರು ನಾವು ಸ್ಯಾಂಪಲ್ ಮುಖಾಂತರ ನೋಡ್ಬೋದಲ್ಲ, ಟೇಸ್ಟ್ ಮುಖಾಂತರ ನೋಡ್ಬೋದಲ್ಲ ಅಂತ 125 ಗ್ರಾಮ್ನ ಬೈ ಮಾಡೋರು ಇರ್ತಾರೆ.
ಓಕೆ. ಇದು ನಾನು ಟೇಸ್ಟ್ ನೋಡ್ಬೋದಲ್ಲ ಈಗ?
ನೋಡ್ಬೋದು ಮೇಡಮ್.
ಯಾ.
ಇದು ನೋಡೋದಾದರೆ ನಿಮ್ಗೆ ತೋರಿಸ್ತೀನಿ ನೋಡಿ ಮೇಡಮ್. ಈಗ ನಿಮಗೆ ಇದು ಮಾಡಿದ್ರೆ ನಿಮಗೆ ಜೇನುತುಪ್ಪ ಹಾಂ ಕಾಣುತ್ತೆ ಮೇಡಮ್.
ಓಕೆ. ಓ, ಫುಲ್ ಬ್ಲ್ಯಾಕ್ ಕಲರ್ ಕಾಣಿಸ್ತಾ ಇದೆ ಅದು.
ನಿಮಗೆ ಪೋಲನ್ಸ್ ಎಲ್ಲ ಸೈಡ್ಗೆ ಹೋಗುತ್ತೆ, ತುಪ್ಪ ಬಂದು ನಿಮಗೆ ಮಧ್ಯದಲ್ಲಿರುತ್ತೆ ಮೇಡಮ್.
Okay, yes, correct. Okay, nice. Finally ನಾನು ಟೇಸ್ಟ್ ಮಾಡ್ತಾ ಇದ್ದೀನಿ. ಇದು ಹೆಜ್ಜೆನಾ ಅಥವಾ ಇದು ಹೆಜ್ಜೇನು?
ಇದು ಹೆಜ್ಜೇನು ಮೇಡಮ್. ಇದು ಅದು ಹೆಜ್ಜೇನು ಅಂದರೆ ಇದು ನಿಮಗೆ ಸ್ವಲ್ಪ ಎಕ್ಸಸ್ ಆಫ್ ಹೀಟ್ ಇರುತ್ತೆ ಮೇಡಮ್. ಅಂದರೆ ನಾವು ಕಸ್ಟಮರ್ಗೆ ರೆಫರ್ ಮಾಡೋಕ್ಕಿಂತ ಮುಂಚೆನೇ ಹನಿಯಲ್ಲಿ ಯಾವ್ಯಾವ ಹನಿ ನೀವು ತೊಗೊಂಡ್ರೆ ನಿಮಗೆ ಸೂಕ್ತವಾಗಿರುತ್ತೆ ಅಂತ ನಾವು ಹೇಳ್ತೀವಿ ಮೇಡಮ್.
ಹ್ಞೂ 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 ಅಂದರೆ ಅತಿ ಹೆಚ್ಚಾಗಿ ಅಮೃತ ಸೇವನೆ ಮಾಡಿದ್ರೆ ವಿಷ ಅಂತಾರಲ್ಲ ಹಾಗೆ.
ವಿಷ ಅಂತಾರಲ್ಲ ಹಂಗೆ ಮೇಡಮ್, ಆ ಥರ ತಿನ್ನಂಗಿಲ್ಲ ಮೇಡಮ್.
ಸೊ ಇದನ್ನ ಆದಷ್ಟು ಜಾಸ್ತಿ ತಿನ್ನೋ ಹಾಗಿಲ್ಲ ಆಗಿದ್ರೆ, ಬಟ್ ತುಂಬ ಸ್ವೀಟ್ ಇದೆ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ. ಸೊ ಹೆಜ್ಜೇನು ನಾವು ತಿಂದಿರ್ತೀವಿ, ಬಟ್ ಕಾಡಿನ ಜೇನು ಅಂದರೆ ಅದ್ರಲ್ಲಿ ಏನೋ ಒಂದು ಸ್ಪೆಷಲ್ ಇರುತ್ತೆ.
ಸ್ಪೆಷಲ್ ಇರುತ್ತೆ ಮೇಡಮ್.
ಸೊ ತುಂಬ ಅಂದರೆ ತುಂಬ ಸ್ವೀಟ್ ಇದೆ. ಇಲ್ಲೆಲ್ಲ ಗಮನಿಸ್ತಾ ಇದ್ದೀರಾ, ಒಂದು ಇದೆಲ್ಲವೂ ಕೂಡ ಜೇನು ಶೇಖರಣೆ ಮಾಡಿ ಇದರಿಂದ ಪ್ಯಾಕಿಂಗ್ ಮಾಡುವಂಥ ಸಿಸ್ಟಮ್ಗಳನ್ನ ಇಲ್ಲಿ ಇಟ್ಕೊಳ್ಳಲಾಗಿದೆ. ಸೊ ನಾವು ಒಳಗಡೆ ಹೋದರೂ ಕೂಡ ಇದೊಂದೇ ಅಲ್ಲ, ಈ ಜೇನಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಬೇಕು ಅಂತಂದರೆ ಸೊ ಕೆಲವೊಂದಿಷ್ಟು ಬೇರೆ ರೀತಿಯ ಪ್ರಾಡಕ್ಟ್ಗಳನ್ನು ಕೂಡ ಇಲ್ಲಿ ಮಾರ್ತಾ ಇದ್ದಾರೆ. ಅದರಲ್ಲಿ ಪ್ರಮುಖವಾಗಿ ನೋಡಿ ಲಿಬಾಮ್ ಅಂತೆ. ಸೊ ನನಗೆ ಹೊರಗಡೆ ನಾವು ಬೇರೆ ರೀತಿಯಾದಂಥ ಲಿಬಾಮ್ಗಳನ್ನ ನೋಡಿರ್ತೀವಿ. ಸೊ ಇಲ್ಲಿ ಗಮನಿಸ್ತಾ ಇರ್ಬೋದು ಕೆಲವೊಂದಿಷ್ಟು ಈ ಒಂದು ಜೇನಿನ ಮೇಣವನ್ನು ಬಳಸಿ ಇದಕ್ಕೆ ಯಾವುದೇ ರೀತಿಯಾದಂಥ ಕೆಮಿಕಲ್ ಬಳಸದೆ ಕೆಲವೊಂದಿಷ್ಟು ಫ್ಲೇವರಲ್ಲಿ ಮಾಡ್ತಾ ಇರುವಂಥ ಲಿಬಾಮ್ ಇದು. ಸೊ ಇದು ಕೂಡ adavi ಪ್ರಾಡಕ್ಟೇ ಇರುವಂಥದ್ದು, jasmine, rose and vanilla, pineapple.
Pineapple, vanilla, sandal,
So ಈ ಥರದ್ದು. ಸೊ ಇದಾದ ನಂತರವಾಗಿ ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು, ಇದು ನೋಡ್ಬೋದಲ್ಲ?
wax madam. ಅದು ನಿಮ್ಗೆ ತೋರಿಸ್ತೀನಿ.
ಎಸ್, ಯಾ, ಇದು ಜೇನಿನ ಮೇಣ ಅಲ್ಲ?
ಜೇನ್ದು ಮೇಣ ಮೇಡಮ್.
ಹಾಂ, ಜೇನಿನ ಮೇಣ. ಇದ್ರ ಮುಖಾಂತರವಾಗಿಯೇ ಇವರು I think lip balm ಮಾಡೋದೆಲ್ಲ.
ಹಾಂ, ಇದೊಂದಿಲ್ಲ ಅಂತಂದರೆ ಕಾಸ್ಮೆಟಿಕ್ ಪ್ರಾಡಕ್ಟ್ಗಳು ಮಾಡೋದು ಕಷ್ಟ ಮೇಡಮ್.
ಓಕೆ.
ಅಂದರೆ ನಿಮ್ಗೆ ಇವಾಗ ಫೇರ್ ಆ್ಯಂಡ್ ಲವ್ಲಿ ಮತ್ತು ಬೇರೆ ಬೇರೆ ಕಾಸ್ಮೆಟಿಕ್ ಪ್ರಾಡಕ್ಟ್ ಬ್ಯೂಟಿ ಪರ್ಪಸ್ಗೆಲ್ಲ ಜಾಸ್ತಿ ಯೂಸ್ ಮಾಡ್ತಾರೆ.
ಹ್ಞೂ ಹ್ಞೂ ಓಕೆ.
ಮತ್ತು ಚರ್ಮದ ಕಾಯಿಲೆ ಬೇರೆ ಬೇರೆ ಇದಕ್ಕೆಲ್ಲ ಅಂದರೆ ಸ್ಕಿನ್ ಐಟಮ್ಗೆಲ್ಲ ಬಂದು ಸ್ಮೆಲ್ ಬರುತ್ತೆ ಮೇಡಮ್ ನಿಮಗೆ.
ಇದು ಸ್ಮೆಲ್ ಇದೆಯಾ? ಓಕೆ ಓಕೆ. ಇದನ್ನು ನೀವು ಸೇಲ್ ಮಾಡ್ತೀರಾ?
ಇದು ಸೇಲ್ಗಿದೆ ಮೇಡಮ್.
ಎಷ್ಟಿರುತ್ತೆ ಇದು?
ಮೇಡಮ್ ಇದು ನಿಮಗೆ ಪರ್ kgಗೆಲ್ಲ ಬಂದು ನಿಮಗೆ kg ಲೆಕ್ಕದಲ್ಲಿ ಮಾರೋದು. ಪರ್ kgಗೆ 600 ಇದೆ ಮೇಡಮ್ ಇದು.
ಓಕೆ. ಆ್ಯಕ್ಚುಲಿ ಇದೇ ತುಂಬ ಸ್ಮೆಲ್ ಗುಡ್, ಚೆನ್ನಾಗಿದೆ ಒಂದು ರೀತಿಯಾಗಿ ಪ್ಯೂರಾಗಿ.
ಹಾಂ, ಕೊಡುತ್ತೆ ಮೇಡಮ್. ಆ ಥರ
ಓಕೆ, ಇದರಲ್ಲಿ ಆ್ಯಕ್ಚುಲಿ ಕ್ಯಾಂಡಲ್ ಕೂಡ ತಯಾರು ಮಾಡ್ತೀರಾ ಅಲ್ವಾ?
ಕ್ಯಾಂಡಲ್ ಮಾಡ್ತೀವಿ ಮೇಡಮ್.
ಎಸ್.
ನಮ್ಮಲ್ಲಿ ಕ್ಯಾಂಡಲ್ಸ್ ಮತ್ತು ಲಿಪ್ ಬಾಮ್ಸ್ ಈ ಥರ ಬೇರೆ ಬೇರೆ ಇದೆಲ್ಲ ಮಾಡ್ತೀವಿ ಮೇಡಮ್.
ಹ್ಞೂ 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 ಒಂದು ಕ್ಯಾಂಡಲ್ ಎಷ್ಟಿದೆ? ಆ್ಯಕ್ಚುಲಿ ಇದು ಜಾಸ್ತಿ ಕಾಸ್ಟ್ಲಿ ಇರುತ್ತೆ ಅನ್ಕೋತೀನಿ ನಾನು.
ಹಾಂ ಮೇಡಮ್, ಅಂದರೆ ವ್ಯಾಕ್ಸ್ ನಿಮಗೆ ಏನಂತಂದರೆ ಈಗ ಹೊರಗಡೆ ಎಲ್ಲ ಬಂದು ನಿಮಗೆ ಜಾಸ್ತಿ ಬಂದು ನಿಮಗೆ ಪೆಟ್ರೋಲಿಯಂ ವ್ಯಾಕ್ಸ್ ಎಲ್ಲ ಯೂಸ್ ಮಾಡಿ ಕ್ಯಾಂಡಲ್ಸ್ಗಳು ಮಾಡ್ತಾರೆ.
ಹ್ಞೂ ಹ್ಞೂ ಹೌದು ಹೌದು. ಸೊ ಇದೆಲ್ಲ ಕೂಡ ಜೇನಿನ ಮೇಲ್ದೆ.
ಜೇನು ಮೇಣದಿಂದ ಮಾಡುವಂಥದ್ದು ಮೇಡಮ್.
ಓಕೆ ಓಕೆ
ಅಂದರೆ ಇವಾಗ ಏನಂತಂದರೆ ಇವಾಗ ನಮ್ಮಲ್ಲಿ ಬಂದು ಮುಂಚೆ ಎಲ್ಲ ಬಂದು ಯಾವುದೇ ಥರದ ಕರೆಂಟ್ ವ್ಯವಸ್ಥೆ ಎಲ್ಲ ಇಲ್ದಿದ್ದಾಗ ಈ ಮೇಣದ ಬತ್ತಿಯಲ್ಲಿ ಕೆಲವರು ಬಳಕೆ ಮಾಡ್ತಿದ್ರು ಮೇಡಮ್.
ಹ್ಞೂ ಹಾಂ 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 ಓಕೆ ಓಕೆ
ಅಂದರೆ ಮನೆಯಲ್ಲೇ ಮಾಡಿ ಮನೆಯಲ್ಲೇ ಯೂಸ್ ಮಾಡೋ ಥರದಲ್ಲಿ ಮಾಡ್ತಾಯಿದ್ರು.
ಓಕೆ, ಅಂದರೆ ಮೀನ್ಸ್ ಅದನ್ನೇ ಇವಾಗ ನೀವು ಮಾಡಿಬಿಟ್ಟು ಮಾರ್ತಾ ಇದ್ದೀರಾ.
ಮಾಡ್ತಾಯಿದ್ದೀವಿ ಮೇಡಮ್, ಮಾರ್ತಾಯಿದ್ದೀವಿ ಪ್ರಾಡಕ್ಟ್ಗಳಿದೆ
ಎಸ್, ಇದ್ರ ಜೊತೆಗೆ ಇನ್ನೂ ಕೆಲವೊಂದಿಷ್ಟು ಪ್ರಾಡಕ್ಟ್ ಇದೆ. ಸೊ ನೀವು ಗಮನಿಸ್ತಾ ಹೋಗ್ಬೋದು, ಈ adavi product ಕೇವಲ ಬರೀ ಜೇನು ಮತ್ತು ಈ ಮೊಂಬತ್ತಿ ಇದಕ್ಕಷ್ಟೇ ಸೀಮಿತ ಆಗಿಲ್ಲ. ನೋಡಿ, ಅಂಟುವಾಳ. ಆ್ಯಕ್ಚುಲಿ ನಾವು ಇದನ್ನು ಹಳ್ಳಿ ಕಡೆ ಗಮನಿಸಿರ್ತೀವಿ, ಹಳ್ಳಿ ಕಡೆ ಜಾಸ್ತಿ ಇದನ್ನು.
ಜಾಸ್ತಿ ಯೂಸ್ ಮಾಡ್ತೀವಿ ಮೇಡಮ್. ಅಂದರೆ ನಮ್ಮ ತಾತ ಮುತ್ತಾತನ ಕಾಲದಲ್ಲಿ ಬಂದು ಜಾಸ್ತಿ ತೀರಾ ಬಳಕೆ ಮಾಡ್ತಿದ್ರು ಮೇಡಮ್.
ಓಕೆ.
ಅಂದರೆ ಕ್ಲಾತ್ ವಾಷಿಂಗ್ ಇರ್ಬೋದು, ಗೋಲ್ಡ್ ವಾಷಿಂಗ್, ತಾಮ್ರ ವಾಷಿಂಗ್, ಮತ್ತು ಏರ್ ಶೈನಿಂಗ್.
ಹಾಂ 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 ಹ್ಞೂ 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 ಹ್ಞೂ
ಅಂದರೆ ಶಾಂಪು ಥರ ಮುಂಚೆ ಎಲ್ಲ ಬಂದು ಸೋಪ್ಗಳಿರ್ಲಿಲ್ಲ ಮೇಡಮ್.
ಓಕೆ, ಸ್ವಲ್ಪ ಸೋಪು ಶಾಂಪೂ ಅನ್ನೋ ಥರದ್ದು.
ಈಗ ಇತ್ತೀಚೆಗೆಲ್ಲ ಸೋಪ್ಗಳು ಜಾಸ್ತಿ ಬಳಕೆ ಯೂಸ್ ಮಾಡ್ತಾರೆ.
ಎಸ್,
ಅಂದರೆ ಇದೆಲ್ಲ ಬಂದು ಹಿಂದಿನ ಕಾಲದಲ್ಲೆಲ್ಲ ಬಂದು ಶಾಂಪು ಥರ ಯೂಸ್ ಮಾಡ್ತಿದ್ರು ಮೇಡಮ್.
ಓಕೆ.
ಅಂದರೆ ಏರ್ ಶೈನಿಂಗ್ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ ನಿಮಗೆ.
ಸೊ ಆ್ಯಕ್ಚುಲಿ ಅದ್ರ ಪೌಡ್ರ್ ಇದ್ದಲ್ವಾ?
ಹಾಂ, ಇದಕ್ಕೆ ಹಾಂ ಪೌಡ್ರ್ ಇದೆ ಮೇಡಮ್, ಅದು ಪೌಡ್ರು
ಸೊ ಆ್ಯಂಡ್ ಅಂಟುವಾಳ ಕಾಯ್ದು ಪೌಡ್ರು ನಿಮಗೆ ಆ್ಯಕ್ಚುಲಿ ಅಂಟುವಾಳ ಕಾಯಿನೂ ಸಿಗುತ್ತೆ, ಪೌಡ್ರು ಸಿಗುತ್ತೆ.
ಕಾಯಿನೂ ಸಿಗುತ್ತೆ ಮೇಡಮ್. ಅಂದರೆ ಕೆಲವ್ರು ಏನಂತಂದರೆ ನಾವೇ ಪ್ರೋಸೆಸ್ ಮಾಡ್ಕೊಳ್ತೀವಿ ಮನೇಲಿ ಅಂತ ಕಾಯಿನ ಪರ್ಚೇಸ್ ಮಾಡ್ಕೊಂಡು ಹೋಗ್ತಾರೆ ಮೇಡಮ್.
ಓಕೆ ಓಕೆ.
ಇನ್ನು ಮನೇಲಿ ಹೋಗಿ ಪ್ರೋಸೆಸ್ ಮಾಡೋಕ್ಕಾಗಲ್ಲ ಅನ್ನೋರು ಬಂದು ಪೌಡ್ರನ್ನ ಬೈ ಮಾಡ್ಕೊಂಡು ಹೋಗ್ತಾರೆ ಮೇಡಮ್. ಆ ಥರ
ಆ್ಯಕ್ಚುಲಿ ನೋಡಿ, ಇದು ಮೆಣಸಿದೆ. ಸೊ ಮೆಣಸು ಇದು ಆ್ಯಕ್ಚುಲಿ ಇದು ನಲ್ಲಿಕಾಯ್ದು ಉಪ್ಪಡಿಕೆ.
ನೆಲ್ಲಿಕಾಯಿ ಉಪ್ಪಡಿಕೆ ಮೇಡಮ್, ಅದು
ಆ್ಯಕ್ಚುಲಿ ನಾವು ನಲ್ಲಿಕಾಯಿ ಉಪ್ಪಿನಕಾಯಿ ಮತ್ತು ನಲ್ಲಿಕಾಯ್ದು ಒಣಗಿಸಿ ಬೇರೆ ಥರ ತಿಂದಿದ್ದೀವಿ, ಬಟ್ ಇದು ಅಡಿಕೆ ಟೈಪಲ್ಲೇ ಇರುತ್ತೆ.
ಇದೆಲ್ಲ ಮಾಡ್ತೀವಿ ಅಡಿಕೆ ಟೈಪು ಮೇಡಮ್.
ಓಕೆ
ಅಂದರೆ ಇದರಲ್ಲಿ ಏನಂತಂದರೆ ನಿಮಗೆ ಡೈಜೆಷನಿಂಗು ಅಂದರೆ ವಿಟಮಿನ್ ಸಿ ಇರೋದ್ರಿಂದ ನಿಮಗೆ ತುಂಬ ಹೆಲ್ತ್ ಇದಿದೆ ಮೇಡಮ್.
ಓಕೆ. ಹಾಂ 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 ಓಕೆ.
ಅಂದರೆ ಒಂದು ನಿಮಗೆ ತಂಪು, ದೇಹ ತಂಪು ಮಾಡುತ್ತೆ, ಮತ್ತು ನಿಮ್ಗೆ ಏನಂತಂದರೆ ಡೈಜೆಷನಿಂಗ್ ಚೆನ್ನಾಗಿ ಮಾಡುತ್ತೆ ಮೇಡಮ್.
ಹ್ಞೂ ಹ್ಞೂ
ಮತ್ತು ಆ್ಯಸಿಡಿಟಿ ಕಡಿಮೆ ಮಾಡುತ್ತೆ.
ಓಕೆ.
ಯಾವುದು ನೆಲ್ಲಿಕಾಯಿಯಿಂದ ಕಾಡಲ್ಲಿ ಸಿಗುವಂಥದ್ದು ಮೇಡಮ್.
ನಲ್ಲಿಕಾಯ್ದು ಇದೆಲ್ಲ ಕೂಡ ಕಾಡಲ್ಲೇ ಸಿಗೋದು, ಪ್ರತಿಯೊಂದು ಕಾಡಲ್ಲೇ.
ಅದು ಬೆಟ್ಟದ ನೆಲ್ಲಿಕಾಯಿ ಅಂತ ನಾವು ಸೂಚನೆ ಮಾಡ್ತೀವಿ ಮೇಡಮ್. ಅದು ಹಾಂ ಹಾಂ ಮೇಡಮ್, ತುಂಬ ಬೆಳೀತಿದ್ದಾರೆ ಮೇಡಮ್.
ಎಸ್, ಇದು ಕಾಫಿ ಪೌಡ್ರ್. ಇನ್ನು ನೀವು ಗೊತ್ತಿದೆ ಆಲ್ಮೋಸ್ಟ್ ಇನ್ನು ಕಾಫಿ ಬೆಳೆಯೋದು ತುಂಬ ಈ ಕಾಫಿ ಬೆಳೀತಾ ಇದ್ದಾರೆ ಅನ್ಸುತ್ತೆ ಈ ಭಾಗದಲ್ಲಿ.
ಅಂದರೆ ನಮ್ಮಲ್ಲಿ ಎರಡು ಥರ ಕಾಫಿ ಮಾಡ್ತೀವಿ, ಮತ್ತು ವಿತ್ ಚಿಕೋರಿ ಮತ್ತು ವಿತೌಟ್ ಚಿಕೋರಿ ಮೇಡಮ್ ಎರಡೂ ಮಾಡ್ತೀವಿ.
ಓಕೆ. ಹಾಂ ಹಾಂ ಎರಡೂ ಇರುತ್ತೆ. ಓಕೆ
ಅಂದರೆ ವಿತ್ ಚಿಕೋರಿ ಕೆಲವ್ರಿಗೆ ಏನಂತಂದರೆ ಅದು ಟೇಸ್ಟ್ ಆಗಿರುತ್ತೆ ಅಂತ, ರುಚಿಕರವಾಗಿರುತ್ತೆ ಅಂತ ಅದೊಂದು 20% ಬಂದು ಚಿಕೋರಿನ ಆ್ಯಡ್ ಮಾಡ್ತೀವಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಇನ್ನು 80% ಬಂದು ಕಾಫಿ ಹಾಕ್ತೀವಿ ಮೇಡಮ್.
ಓಕೆ.
ಇನ್ನು ಕೆಲವ್ರಿಗೆ ಏನಂತಂದರೆ ಸ್ಟ್ರಾಂಗ್ ಕಾಫಿನೇ ತುಂಬ ಇಷ್ಟಪಡ್ತಾರೆ ಮೇಡಮ್, ಅವರಿಗೆ 100% ಕಾಫಿನೂ ನಾವು ಕೊಡ್ತೀವಿ.
ಹೌದು ಹೌದು.
ಆ ಥರ ಜೇನುತುಪ್ಪ ಮೇಡಮ್, ಇದೆಲ್ಲ ನಮ್ಮ ಬ್ರ್ಯಾಂಡಲ್ಲಿ ನಾವು ಮಾಡುವಂಥದ್ದು.
ಓಕೆ, ಸೊ ಇದೆಲ್ಲ ಜೇನು, ಇದೆಲ್ಲ ನೋಡಿ ಪ್ರಾಡಕ್ಟ್. ಓಕೆ, ಸೊ ಪ್ರತಿಯೊಂದು ಕೂಡ ಅವ್ರವ್ರಿಗೆ ತಲುಪಿಸ್ತೀರಾ. ನಿಮ್ಮದು ಆಲ್ಮೋಸ್ಟ್ ಡೆಲಿವರಿ ಕೂಡ ಮಾಡ್ತೀರಾ?
ತಲುಪಿಸ್ತೀವಿ ಮೇಡಮ್. ಡೆಲಿವರಿನೂ ಇದೆ ಮೇಡಮ್.
ಓಕೆ.
ಅಂದರೆ ನಮ್ಮಲ್ಲಿ ಬಂದು ಕೊರಿಯರ್ ಮಾಡ್ತೀವಿ, DTDC ಅಂದರೆ ಕೊರಿಯರ್ ಚಾರ್ಜ್ ಅವ್ರದ್ದಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ನಮ್ದು ಏನು MRP ಇರುತ್ತೆ ಅದನ್ನು ನಾವು ಇದು ಮಾಡ್ತೀವಿ ಮೇಡಮ್.
ಓಕೆ.
ಮತ್ತು ನಮ್ಮದು ವೆಬ್ಸೈಟ್ ಇದೆ adavi.com ಅಂತ ಮೇಡಮ್.
ಹ್ಞೂ ಹ್ಞೂ ಹ್ಞೂ
ಅದ್ರ ಮುಖಾಂತರನೂ ನೀವು ಬೈ ಮಾಡ್ಬೋದು.
ಸೊ ಏನೇ ತಗೊಂಡ್ರು ಕೂಡ ಎಲ್ಲದೂ ಕೂಡ ಪ್ಯೂರ್.
ಪ್ಯೂರ್ ಇರುತ್ತೆ ಮೇಡಮ್, ಗ್ಯಾರಂಟಿ ಇರುತ್ತೆ ಮೇಡಮ್.
ಸೊ ಅದಕ್ಕೆ 100% ಗ್ಯಾರಂಟಿ ಕೊಡ್ತಾರೆ. ಸೊ ಯಾಕಂದರೆ because ಕಾಡಿನಲ್ಲೇ ಬೆಳೆಯುವಂಥ ಪದಾರ್ಥಗಳನ್ನು ತಂದು ಇಲ್ಲಿ ಮಾರಾಟ ಮಾಡ್ತಾ ಇರುವಂಥದ್ದು ಜೇನಾಗಿರ್ಬೋದು.
ಹ್ಞೂ
ಅದ್ರ ಜೊತೆಗೆ ನಾವು ಕಾಸ್ಮೆಟಿಕ್ಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಬ್ರ್ಯಾಂಡ್ಗಳನ್ನು ಬಳಸ್ತೀವಿ.
ಬ್ರ್ಯಾಂಡ್ಗಳೇ ಯೂಸ್ ಮಾಡ್ತಾರೆ.
ಸೊ ಇದೆಲ್ಲ ಕೂಡ ಹಾಂ
ಅಂದರೆ ಕಲರೆಲ್ಲ ಆ್ಯಡ್ ಮಾಡಿ ಅದನ್ನ ಇದು ಫ್ಲೇವರೆಲ್ಲ ಆ್ಯಡ್ ಮಾಡಿ ಇದು ಮಾಡಿರ್ತಾರೆ.
ಓಕೆ.
ಅಂದರೆ ಇದರಲ್ಲಿ ನಿಮಗೆ ಏನು ಕೆಮಿಕಲ್ಸ್ ಅಂತ ಆ್ಯಡ್ ಮಾಡಲ್ಲ ಮೇಡಮ್. ಇದು ಬಿ ವ್ಯಾಕ್ಸ್ ಲಿಬ್ಬಾಮೆ, ಬಟ್ ನೀವು ನೋಡ್ಬೋದು ಇದು ನಿಮಗೆ ವ್ಯಾಕ್ಸ್ ಕಲರ್ ಇರುತ್ತೆ.
ಓಕೆ. ಹ್ಞೂ ಹ್ಞೂ.
ಕಾರಣ ಯಾಕೆಂತಂದರೆ ಇದರಲ್ಲಿ ಬಂದು ನಾವು ವ್ಯಾಕ್ಸ್ನ ಮತ್ತು ಹಾಲಿ ಆಯಿಲ್ನ ಮತ್ತು ಫ್ರೇಗ್ರೆನ್ಸ್ ಆಯಿಲ್ ಬರುತ್ತೆ ಮೇಡಮ್.
ಓಕೆ. ಮೂರೇ ಐಟಮು.
ಮೂರೇ ಐಟಮ್ ಆ್ಯಡ್ ಮಾಡೋದು, ನಿಮಗೆ ಬೇರೆ ಏನೋ ಇದು ಮಾಡಲ್ಲ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಅದರಿಂದ ನಿಮಗೆ ಲಿಪ್ ಬಾಮ್ ಮಾಡೋದು ಮೇಡಮ್. ನಿಮ್ಗೆ ಯಾವುದೇ ಥರದ ಸೈಡ್ ಎಫೆಕ್ಟ್ ಇರಲ್ಲ.
ಓಕೆ ಓಕೆ. ಹಾಂ ಹಾಂ.
ಇದರಿಂದ ನೀವು ಬಳಕೆ ಮಾಡ್ಬೋದು, ತುಂಬ ತೀರಾ ಬಳಕೆ ಮಾಡ್ತಾರೆ ಮೇಡಮ್.
ಓಕೆ.
ಮತ್ತು ನಮ್ಮ adavi ಬ್ರ್ಯಾಂಡಿಂದ ಬಿ ವ್ಯಾಕ್ಸ್ ಮಾಡೋದನ್ನ ಲಿಪ್ ಬಾಮ್ನ ಅದನ್ನ ಬಳಕೆ ತುಂಬ ಮಾಡ್ತಾರೆ.
ಹ್ಞೂ ಹ್ಞೂ. ಓಕೆ, thank you. ಯಾಕಂದರೆ ಕೆಲವೊಂದಿಷ್ಟು ಜನಕ್ಕೆ ಕೆಲವೊಂದಿಷ್ಟು ಬ್ರ್ಯಾಂಡ್ ಅಂದರೆ ಈ ಕಾರ್ಡ್ಗಳಲ್ಲಿ ಸಿಗುವಂಥ ಬ್ರ್ಯಾಂಡ್ ವಿಚಾರವಾಗಿ ಅಷ್ಟು ಗೊತ್ತಿರೋದಿಲ್ಲ ಎಷ್ಟೋ ಜನಕ್ಕೆ.
ಗೊತ್ತಿರಲ್ಲ ಮೇಡಮ್.
ಇದೇನಿದು adavi, ಯಾವುದೋ ಒಂದು ಕಂಪನಿ ಯಾವುದೋ ಏನು ಸೇಲ್ ಮಾಡ್ತಾರೆ ಅಂತ ಅನ್ಕೊಬಿಡ್ತಾರೆ.
adavi ಅಂದರೆ ದಟ್ಟವಾದ ಕಾಡು ಅಂತ ಕರಿತೀವಿ ಮೇಡಮ್.
ಹಾಂ, ಅಲ್ಲ, ನಾನು ಮೊದಲೇ ಹೇಳಿದೆ ಈ ಸೋಲಿಗ ಸಮುದಾಯದ ಕಾಡಿನ ಮಕ್ಕಳು ಅಂತ.
ಅಂದರೆ ಹಾಂ, ಕಾಡಿನ ಮಕ್ಕಳು ಅಂತ ಕರೀತಾರೆ ಮೇಡಮ್.
ಸೊ ಬಿದಿರಿನ ಮಕ್ಕಳು, ಕಾಡಿನ ಮಕ್ಕಳು ಅಂತ ಕರೀತಾರೆ. ಸೊ ಹಾಗಾಗಿ ಎಸ್, ಓಕೆ. ಯಾಕಂದರೆ ಈಗಾಗಲೇ ಒಂದು ಸಾಕಷ್ಟು ಜನ ಕೂಡ ಕೆಲವೊಂದಿಷ್ಟು ಹೈಜೆನಿಕ್ ಪ್ರಾಡಕ್ಟ್ಗಳನ್ನು ತಗೋಬೇಕು ಅಂತಿರ್ತಾರೆ. ಅದ್ರ ಜೊತೆಗೆ ಆರೋಗ್ಯಕ್ಕೆ ಒಳ್ಳೇದಾಗಬೇಕು ಅಂತ ಇತ್ತೀಚೆಗೆ ನಾವು ಸೇವಿಸುವಂಥ ಎಲ್ಲ ಪದಾರ್ಥಗಳು ಕೂಡ ಕಲಬೆರಕೆ ಆಗಿರುವಂಥದ್ದು. ಸೊ ಆದಷ್ಟು ನೀವು adavi ಪ್ರಾಡಕ್ಟಲ್ಲಿ ಕೆಲವೊಂದಿಷ್ಟು ಬೈ ಮಾಡ್ಬೋದು. ಅಂದರೆ ಈಗ ಇಷ್ಟು ಅಂತ ಹೇಳ್ಬಿಟ್ಟು ಡಿಸ್ಕೌಂಟ್ ಕೂಡ ಕೊಡ್ತೀರಾ ಅನ್ಸುತ್ತೆ, ಇಲ್ವಾ?
ಹಾಂ ಮೇಡಮ್, ಅಂದರೆ ಸದ್ಯಕ್ಕೆ ಡಿಸ್ಕೌಂಟ್ ಇಲ್ಲ. ಕಾರಣ ಯಾಕಂದರೆ ನಮ್ಮಲ್ಲಿ ಬಂದು 780 ಜನ ಮೆಂಬರ್ ಇರೋದ್ರಿಂದ ನಮ್ಮಲ್ಲಿ ಬಂದಂತ ಅಂದರೆ ಈಗ ನಾವು ಬಿಸ್ನೆಸ್ ರೂಪದಲ್ಲೇ ಮಾಡ್ತೀವಿ ಮೇಡಮ್.
ಹ್ಞೂ ಹ್ಞೂ. ಓಕೆ.
ಈ ಸಂಸ್ಕರಣಾ ಘಟಕನ ಬಂದು ಬಿಸ್ನೆಸ್ ರೂಪದಲ್ಲಿ ಮಾಡಿ ಇದರಲ್ಲಿ ಬಂದಂಥ ಪ್ರಾಫಿಟ್ನ ನಮ್ಮಲ್ಲಿ 700 ಜನ 780 ಜನ ಬಂದು ಮೆಂಬರ್ ಮಾಡ್ಕೊಂಡಿದ್ದೀವಿ ಮೇಡಮ್.
ಹ್ಞೂ ಹ್ಞೂ ಹ್ಞೂ. ಓಕೆ. ಓಹೋ, ಓಕೆ.
ಅವ್ರಿಗೆ ಏನು ಮಾಡ್ತೀವಿ ಅಂದರೆ ಪ್ರತಿ ಇಯರ್ ಬಂದು ಇದರಲ್ಲಿ ಲಾಭ ಬಂದಿರುವಂಥ ಲಾಭದಲ್ಲಿ ಅವರಿಗೆ ಬೋನಸ್ಗಳು ಕೊಡ್ತೀವಿ ಮೇಡಮ್.
ಓಕೆ.
ಬೋನಸ್ ಅಂತಂದರೆ ಅವರು ಇವಾಗ ದುಡ್ಡು ಕಾಸು ಕೊಡಲ್ಲ, ಅದ್ರ ಬದಲು ಏನಾದರೂ ಮನೆಗೆ ಯೂಸ್ ಆಗುವಂಥ ಪಾತ್ರೆಗಳಿರ್ಬೋದು, ಜೇನ್ ಬಾಕ್ಸ್ಗಳಿರ್ಬೋದು, ಇದನ್ನೆಲ್ಲ ನಾವು ಕೊಡ್ತೀವಿ ಮೇಡಮ್.
ಹ್ಞೂ ಹ್ಞೂ. ಓಕೆ.
ಅದು ಬಿಟ್ಟರೆ ನಿಮಗೆ ಇದರಲ್ಲಿ ಬಂದು ಇವಾಗ ಏನೇ ಒಂದು ಪ್ರಾಡಕ್ಟ್ ನಮಗೆ ತಂದುಕೊಟ್ರು, ಇವಾಗ ನಮ್ಮ ಟ್ರೈಬಲ್ಸಲ್ಲಿ ಬಂದು 780 ಜನ ಮೆಂಬರ್ ಆಗಿದ್ದಾರಲ್ಲ, ಅದರಲ್ಲಿ ಬಂದು ಕಾಫಿ, ಮೆಣಸು ಮತ್ತು ನಿಮಗೆ ನೆಲ್ಲಿಕಾಯಿ, ಬೇರೆ ಬೇರೆ ಏನು ಪ್ರಾಡಕ್ಟ್ಗಳಿದಾವೆ ನಮ್ಮದು ಅದನ್ನೆಲ್ಲ ತೊಗೊಬಂದು ಕೊಡ್ತಾರಲ್ಲ, ಅದಕ್ಕೆ ಪ್ರೀಮಿಯಂ ಪ್ರೈಸ್ ಅಂತ ಕೊಡ್ತೀವಿ ಮೇಡಮ್.
ಹ್ಞೂ ಹ್ಞೂ ಹ್ಞೂ. ಓಕೆ.
ಪರ್ ಕೆ ಜಿಗೆ ನಮಗೆ ಒಂದು 5 ರೂಪಾಯಿ ಇರ್ಬೋದು, 6 ರೂಪಾಯಿ ಇರ್ಬೋದು, 7 ರೂಪಾಯಿ ಇರ್ಬೋದು. ಅವರಿಗೆ ವರ್ಷದ ಎಂಡಿಂಗಲ್ಲಿ ಬಂದ್ಬಿಟ್ಟು ಅವರಿಗೆ ಬೋನಸ್ಗಳನ್ನ ಕೊಡ್ತೀವಿ.
ಓಕೆ.
ಆ ಲಾಭದ ದೃಷ್ಟಿಯಿಂದನೇ ಮಾಡಿ ಅವ್ರಿಗೆ ಲಾಭ ಕೊಡೋ ಉದ್ದೇಶದಿಂದ ಮಾಡೋದ್ರಿಂದ ಡಿಸ್ಕೌಂಟ್ ಇರಲ್ಲ ಮೇಡಮ್.
ಹ್ಞೂ ಹ್ಞೂ.
ಅಂದರೆ ಏನೇ ಒಂದು ಬೈ ಮಾಡಿದ್ರು ಒಂದು ನಮಗೆ ಒಂದು ಹೆಲ್ಪಿಂಗ್ ನೇಚರ್ ಮಾಡ್ದಂಗೆ ಇರುತ್ತೆ ಮೇಡಮ್.
Okay okay, thank you, thank you.
ಆ ಥರ. Thank you madam.
Yes, ನೋಡಿದ್ರಲ್ಲ, ಪ್ರಮುಖವಾಗಿ ನೋಡಿ ಒಂದು ಕಾಡಿನ ಮಕ್ಕಳೇ ತಯಾರು ಮಾಡಿರುವಂಥ ಪ್ರತಿಯೊಂದು ಔಷಧಿ ಗುಣ ಇರುವಂಥ ಒಂದು ಜೇನು, ಮತ್ತೊಂದು ಕಡೆ ಎಲ್ಲವೂ ಕೂಡ ಆಯುರ್ವೇದಿಕ್ ಅಂಶ ಹಾಗೆ ಹೈಜೆನಿಕ್ಕಿಂದ ಕೂಡಿರುವಂಥ ಪ್ರಾಡಕ್ಟ್ಗಳು. ಸೊ adavi ಅನ್ನುವಂಥ ಒಂದು ಹೆಸರಿನ ಮುಖಾಂತರವಾಗಿ, ಅಂದರೆ adavi ಮಕ್ಕಳು, ಕಾಡಿನ ಮಕ್ಕಳು, ಸೊ ಹಾಗಾಗಿ adavi ಅನ್ನುವಂಥ ಒಂದು ಹೆಸರಿನ ಮುಖಾಂತರವಾಗಿ ಪ್ರಾಡಕ್ಟ್ಗಳನ್ನ ಸೇಲ್ ಮಾಡ್ತಾ ಇರುವಂಥದ್ದು. ಸೊ ಪ್ರಮುಖವಾಗಿ ನೀವು ಕೂಡ ಇದನ್ನು ಕೊಂಡ್ಕೊಳ್ಬೋದು, ನಿಮಗೂ ಕೂಡ ಡೈರೆಕ್ಟಾಗಿ ಡೆಲಿವರಿ ಇರುತ್ತೆ. ಸೊ ಅದು ಕಾಂಟ್ಯಾಕ್ಟ್ ನಂಬರ್ ಹಾಗೆ ಆ ಪ್ರಾಡಕ್ಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮದು ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೀವಿ, ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಸೊ ಪ್ರಾಡಕ್ಟ್ಗಳನ್ನು ಬೈ ಮಾಡ್ಬೋದು. ಸೊ ಇದಿಷ್ಟು ಕೆಲವೊಂದಿಷ್ಟು ವಿಚಾರಕ್ಕೆ, ಅಂದರೆ ಈ ಜೇನು ಆಗಿರ್ಬೋದು ಅಥವಾ ಬೇರೆ ಪ್ರಾಡಕ್ಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಿಳಿಸ್ಕೊಡೋ ಪ್ರಯತ್ನ ಆಗಿತ್ತು. ಸೊ ನಮ್ಮ Kannada Hub YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you.